ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ Pavithra Gowda ಬೆಂಗಳೂರು ತೊರೆಯಲು ಕೋರ್ಟ್ನಿಂದ ಅನುಮತಿ ಕೇಳಿದ್ರು. ಪವಿತ್ರಾಳ ಮನವಿಗೆ ಮಾನ್ಯ ನ್ಯಾಯಾಲಯ ಅಸ್ತು ಅಂದಿದೆ. ಇದೇ ಹುರುಪಿನಲ್ಲಿಯೇ ಫ್ಲೈಟ್ ಟಿಕೆಟ್ ಬುಕ್ ಕೂಡ ಮಾಡಿದ್ದಾರೆ ಪವಿತ್ರ. ಅಷ್ಟಕ್ಕೂ ಎಲ್ಲಿಗೆ ಹೋಗೋಕೆ ಪವಿತ್ರ ಅನುಮತಿ ಕೇಳಿದ್ರು? ಎಷ್ಟು ದಿನ ಅವರು ಬೆಂಗಳೂರಿನಲ್ಲಿ ಇರಲ್ಲ? ಅನುಮತಿ ಕೇಳಲು ಕಾರಣ ಏನು? ಸುಂದ್ರಿ ಜೊತೆಯಲ್ಲಿ ಯಾರೆಲ್ಲ ಇರ್ತಾರೆ? ಇದೆಲ್ಲದರ ಕುರಿತ ಇನ್ಸೈಡ್ ಸ್ಟೋರಿ ಇಲ್ಲಿದೆ ನೋಡಿ.
ಪರ್ಯಟನೆ ಹೊರಟ ಪವಿತ್ರ, ಅರಿವಿಗೆ ಬಂತ ಜೀವನದ ಗುರಿ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಪವಿತ್ರ ಏಕಾಂಗಿ ಸಂಚಾರಿ. ನಟ ದರ್ಶನ್ ಹಾಗೂ ದರ್ಶನ್ ಆಪ್ತ ಸ್ನೇಹಿತೆ Pavithra Gowda ಸೇರಿ 17 ಜನ ಆರೋಪಿಗಳು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಜಾಮೀನು ಪಡೆದು ಆಚೆ ಬಂದಿದ್ದಾರೆ. ಜಾಮೀನು ನೀಡುವ ವೇಳೆ ಹೈಕೋರ್ಟ್ ಆರೋಪಿಗಳಿಗೆ ಷರತ್ತುಗಳನ್ನು ವಿಧಿಸಿತ್ತು. ಹೀಗಾಗಿ ಹೊರರಾಜ್ಯಗಳಿಗೆ ಹೋಗಬೇಕಾದ್ರೆ Pavithra Gowda ಕೋರ್ಟ್ ಮೊರೆ ಹೋಗಿ ಈ ಮೊದಲು ಅನುಮತಿ ಪಡ್ಕೊಂಡು ಹೊರರಾಜ್ಯಗಳ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು. ಇದೀಗ ಮತ್ತೆ Pavithra Gowda ಬೆಂಗಳೂರು ತೊರೆಯೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಕೋರ್ಟ್ ಅನುಮತಿಯನ್ನು ಕೇಳಿದ್ರು. Pavithra Gowda ಬೆಂಗಳೂರಿಗೆ ಬಾಯ್ ಬಾಯ್ ಹೇಳಿ ದೆಹಲಿ ಹಾಗೂ ಮುಂಬೈಗೆ ಹೊರಡೋದಕ್ಕೆ ಸಿದ್ಧರಾಗಿದ್ದಾರೆ. ಇದೇ ಮಾರ್ಚ್ 3ನೇ ತಾರೀಕು ಮಾರ್ಚ್ 10ನೇ ತಾರೀಕು ತನಕ ದೆಹಲಿ ಹಾಗೂ ಮುಂಬೈ ಪ್ರವಾಸ ಮಾಡಲಿದ್ದಾರೆ ಪವಿತ್ರ. ಅಲ್ಲದೆ ಮಾರ್ಚ್ 17ರಿಂದ ಮಾರ್ಚ್ 26ರವರೆಗೂ ಹೊರರಾಜ್ಯಗಳಿಗೆ ಭೇಟಿ ನೀಡುವುದಕ್ಕೆ ಕೋರ್ಟ್ನಿಂದ ಅನುಮತಿ ಪಡೆದುಕೊಂಡಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಜಯಶಂಕರ್ ಅನುಮತಿ ಕೊಟ್ಟಿದ್ದಾರೆ.
ಫೆಬ್ರವರಿ 14ನೇ ತಾರೀಕು ಪ್ರೇಮಿಗಳ ದಿನದಂದು ತಮ್ಮದೇ ಒಡೆತನದ ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡಿದ್ದಾರೆ ಪವಿತ್ರಾ ಗೌಡ. ಇತ್ತೀಚಿನ ದಿನಗಳಲ್ಲಿ ಪವಿತ್ರಾ ಗೌಡ ಬಿಸ್ನೆಸ್ನತ್ತ ಗಮನ ಹರಿಸಿದ್ದು, ರೆಡ್ ಕಾರ್ಪೆಟ್ಗೆ ಬೇಕಾದ ಮೆಟೀರಿಯಲ್ ಪರ್ಚೇಸ್ಗಾಗಿ ದೆಹಲಿ ಹಾಗೂ ಮುಂಬೈಗೆ ಹೋಗೋದಕ್ಕೆ ಕೋರ್ಟ್ನಿಂದ ಅನುಮತಿ ಪಡ್ಕೊಂಡಿದ್ದಾರೆ. ಕಳೆದ ಬಾರಿ ಹೊರ ರಾಜ್ಯಗಳಿಗೆ ಅನುಮತಿ ಪಡೆದು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದ ಪವಿತ್ರಾ ಗೌಡ ಅದೇ ವೇಳೆ ರೆಡ್ ಕಾರ್ಪೆಟ್ಗೆ ಬೇಕಾದ ಕೆಲವೊಂದು ಮಟೀರಿಯಲ್ಸ್ ಪರ್ಚೇಸ್ ಕೂಡ ಮಾಡಿದ್ರಂತೆ. ಒಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಪವಿತ್ರ ಗೌಡಗೆ ನುಂಗಲಾರದ ತುತ್ತಾಗಿದೆ. ಮತ್ತೊಂದು ಕಡೆಗೆ ಜೊತೆಗಿದ್ದ ಸ್ನೇಹಿತನ ಭೇಟಿ ಇಲ್ಲ, ಮಾತು ಇಲ್ಲ ಅಂತ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಇದೆಲ್ಲದರ ಮಧ್ಯೆ ಬಿಸ್ನೆಸ್ ಕಡೆಗೂ ಗಮನ ಹರಿಸಿರುವ Pavithra Gowda red carpet relaunch ಮಾಡಿ ಆ ಮೂಲಕ ಬದುಕು ಕಟ್ಕೊಳ್ತಿದ್ದಾರೆ. ಮಗಳ ಭವಿಷ್ಯಕ್ಕಾಗಿ ಆದ್ರೂ ಏನೇ ನಡೆದಿದ್ರೂ ನುಂಗಿಕೊಂಡು ಮುಂದೆ ಸಾಗಬೇಕಾಗಿದೆ. 2024ರಲ್ಲಿ ನಡೆದ ಎಲ್ಲ ಕಹಿ ಘಟನೆಗಳನ್ನ ಮರೆತು 2025ರಲ್ಲಿ ಹೊಸ ಭರವಸೆಯೊಂದಿಗೆ ಹೊಸ ಜೀವನ ಆರಂಭಿಸಿದ್ದಾರೆ ಪವಿತ್ರ ಗೌಡ. ಹೀಗಾಗಿ ಹಳೆಯದನ್ನೆಲ್ಲ ಮರೆತು ಮುಂದೆ ಸಾಗ್ತಿದ್ದಾರೆ. ಕಳೆದ ವರ್ಷ ಜೂನ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾದ್ಮೇಲೆ ಬೀಗ ಬಿದ್ದಿದ್ದ ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಪೂಜೆ ಮಾಡಿ ಪುನರಾರಂಭ ಮಾಡಿದ್ದಾರೆ. Dhanu Yalagaj, entertainment bureau, Public TV.